ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಭಾಗ್ಯಗೆ ಸನ್ಮಾನ ಮಾಡೋದಕ್ಕೆ ಆದೀಶ್ವರ್ ಕಾಲ್ ಮಾಡ್ತಾರೆ. ಹಾಗಿದ್ರೆ ಭಾಗ್ಯ ಹೋಗೋದಕ್ಕೆ ಒಪ್ಕೋತಾಳೆ? ಕೊನೆಗೂ ಭಾಗ್ಯಗೆ ಸನ್ಮಾನ ಆಗತ್ತಾ? ಅಲ್ಲಿ ತಾಂಡವ್ ಕತೆ ಏನಾಯಿತು, ಏನು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಆದೀಶ್ವರ್ ಕೊಟ್ಟಂಥ 25 ಲಕ್ಷ ರೂಪಾಯಿಯನ್ನು ಭಾಗ್ಯ ಇಟ್ಕೊಳ್ದೆ ಅವರ ಚಾರಿಟಿಗೆ, ಅವರ ಟ್ರಸ್ಟ್ಗೆ ಚಾರಿಟಿ ಅಂತ ಹೇಳಿ ಕೊಟ್ಬಿಡ್ತಾರೆ. ನಿಜವಾಗ್ಲೂ ಇದರಿಂದಾಗಿ ಆದೀಶ್ವರ್ ಭಾಗ್ಯ ಒಂದು ನೇಚರ್ಗೆ ಫಿದಾ ಆಗ್ತಾರೆ. ಜೊತೆಗೆ ನಾವು ಯಾವಾಗಲೂ ಕೂಡ ಈ ಒಂದು ಫಂಡನ್ನು ಯಾರು ಕೊಡ್ತಾರೋ ಅವರ ಒಂದು ಮೀಟಿಂಗ್ನ ಮಾಡ್ತೀವಿ, ಜೊತೆಗೆ ಒಂದು ಫಂಕ್ಷನನ್ನು ಕೂಡ ಮಾಡ್ತೀವಿ. ಅದೇ ರೀತಿ ಈ ಬಾರಿ ಕೂಡ ಗ್ರ್ಯಾಂಡಾಗಿ ಫಂಕ್ಷನ್ ಮಾಡಿ ಅಲ್ಲಿ ಭಾಗ್ಯಗೆ thanks ಹೇಳಬೇಕು ಅಂತ ಆದೀಶ್ವರ್ ಯೋಚನೆ ಮಾಡ್ತಾರೆ. ಅದೇ ವಿಷಯವನ್ನು ಕೂಡ ಕಾಮತ್ ಅವ್ರ ಹತ್ರ ಡಿಸ್ಕಸ್ ಮಾಡಿದಾಗ ಅವರು ಕೂಡ ಒಪ್ಕೋತಾರೆ. ಈ ಕಡೆ ಕನಿಕಾ ಮತ್ತು ಮೀನಾಕ್ಷಿ ಅವರಂತೂ ಹಾದಿ ತಪ್ಪು ಹೋಗ್ತಿದ್ದಾನೆ ಆದಿ, ಅವನನ್ನು ನಮ್ಮ ಕೈ ಕಪಿ ಮುಷ್ಟಿಗೆ ತಗೋಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಈ ಕಡೆ ಭಾಗ್ಯ ಮತ್ತು ಕುಸುಮ ಅವ್ರಿಗೆ ಕಾಲ್ ಮಾಡಿದೆ ಆದೀಶ್ವರ್, ನಾಳೆ ನಮ್ಮ ಒಂದು ಕಂಪ್ನಿಯಲ್ಲಿ ಒಂದು ಫಂಕ್ಷನ್ ಇದೆ, ನೀವು ಅದಕ್ಕೆ ಬರಲೇಬೇಕು ಅಂತ ಹೇಳಿ ಇನ್ವೈಟ್ ಮಾಡ್ತಾರೆ. ಇಲ್ಲಿ ಭಾಗ್ಯಗೆ ಸನ್ಮಾನ ಕಾರ್ಯಕ್ರಮ ಇದೆ ಅನ್ನೋದು ಗೊತ್ತಿಲ್ಲ ಇಲ್ಲಿ ಭಾಗ್ಯಗಾಗಲಿ ಕುಸುಮಾಗಾಗಲಿ. ಆತ ಕಡೆ ತಾಂಡವ್ಗೂ ಕೂಡ ಆದೀಶ್ವರ್ ಇನ್ವೈಟ್ ಮಾಡ್ತಾರೆ, ಕಂಪ್ನಿಲಿ ಫಂಕ್ಷನ್ ಇದೆ ಅಂತ. ಇತ್ತ ಕಡೆ ಆ ಒಂದು ಫಂಕ್ಷನ್ ದಿನ ಬಂದೇ ಬಿಡುತ್ತೆ. ಆದೀಶ್ವರ್ ಎಲ್ಲರನ್ನ ಕೂಡ ಉದ್ದೇಶಿಸಿ ಮಾತನಾಡ್ತಾರೆ. ಇವತ್ತು 25 ಲಕ್ಷದಂಥ ಒಂದು ದೊಡ್ಡ ಅಮೌಂಟನ್ನು ನಮ್ಮ ಒಂದು ಟ್ರಸ್ಟ್ಗೆ ಚಾರಿಟಿಯಾಗಿ ಕೊಟ್ಟಿದ್ದಾರೆ, ಅವ್ರಿಗೆ ನಾವು ದೊಡ್ಡ ಸನ್ಮಾನವನ್ನು ಮಾಡಿ thanks ಹೇಳಬೇಕು, ಅವರು ಸ್ಪೆಷಲ್, ನಮ್ಮ ಸ್ಪೆಷಲ್ ಗೆಸ್ಟ್ ಅಂತ ಹೇಳಿ ಕುಸುಮ ಮತ್ತು ಭಾಗ್ಯ ಅವರನ್ನು ಸ್ವಾಗತಿಸ್ತಾರೆ ಆದೀಶ್ವರ್. ಇದನ್ನು ಕೇಳಿಸ್ಕೊಂಡಿದ್ದೆ ತಾಂಡವ್ ಶಾಕ್ ಆಗ್ತಿದ್ದಾರೆ. ತದನಂತರ ಇಲ್ಲಿ ಭಾಗ್ಯ ಬಗ್ಗೆ ಹಾಡಿ ಕೊಂಡಾಡಿ thanks ಹೇಳಿದ ನಂತರ ಅವರನ್ನು ಚೇರ್ ಮೇಲೆ ಕೂರಿಸಿ ಮೀನಾಕ್ಷಿ ಅವರನ್ನು ಕರೆದು ಅವರಿಗೆ ಹಾರ ಹಾಗೆ ಪೇಟ ಹಾಕೋದ್ರು, ಶಾಲನ್ನು ಹೊದಿಸೋದ್ರ ಮುಖಾಂತರ ಅವರು ಮಾಡಿರ್ತಕ್ಕಂಥ ಕೆಲಸಕ್ಕೆ ಸನ್ಮಾನವನ್ನು ಮಾಡ್ತಿದ್ದಾರೆ. ಇದರಿಂದಾಗಿ ತಾಂಡವ್ಗೆ ಅವಮಾನ ಆಗ್ತದೆ ಅಂತಾನೆ ಹೇಳಿ.